ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ಸುಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಇವತ್ತೇನ್ ಅರ್ನಿಂಗ್ ಮಾಡ್ತೀನಿ, ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಸರಿನಾ? ಸೊ ಇವತ್ತು ಏನಪ್ಪಾ ವಿಶೇಷತೆ ಅಂತಂದ್ರೆ, 31 ಡಿಸೆಂಬರ್ 2023 ಕೊನೆಯ ದಿನ ಅಂತ ಹೇಳ್ಬೋದು ವರ್ಷದ್ದು, ಸರಿನಾ? ಸೊ ನಾವು 2024ಕ್ಕೆ ನಾವು ಕಾಲಿಡ್ತಾ ಇದೀವಿ. ಸೊ ಹಂಗಾಗಿ ಸೊ ವಿಶೇಷತೆ ಇರೋದು. ಸೊ ನಾಳೆ 1ನೇ ತಾರೀಕು ನಾನು ಎಲ್ಲೂ ಡ್ಯೂಟಿ ಮಾಡಕ್ ಹೋಗ್ತಾ ಇಲ್ಲ ಹೊರಗಡೆ. ಸೊ ಹಂಗಾಗಿ ಇವತ್ತು ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಎಷ್ಟು ಏನು ಅರ್ನಿಂಗ್ಸ್ ಆಗುತ್ತೆ ಅನ್ನೋದನ್ನ, ಸರಿನಾ? ಸೊ ಟೈಮ್ ಎಷ್ಟಾಯ್ತು ಅಂತಂದ್ರೆ, ಟೈಮ್ ನೋಡ್ಬೋದು, 10 ಗಂಟೆ 40 ನಿಮಿಷ ಆಯ್ತು. ಸೊ ಇವತ್ತು ಡ್ಯೂಟಿ ಹೆಂಗಿರುತ್ತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಬಹುದು. ಬಗ್ಗೆ ಏನೋ ಸುಮಾರು ದಿನದಿಂದ ನಾನು ವಿಡಿಯೋ ಮಾಡ್ತಿರ್ಲಿಲ್ಲ. ಸುಮಾರು ಕಮೆಂಟ್ಸ್ ಕೂಡ ಹಾಕ್ತಿದ್ರಿ, ಏನ್ ಸರ್ ಡ್ಯೂಟಿ ವಿಡಿಯೋ ಮಾಡ್ತಿಲ್ಲ, ಏನು ಏನ್ ಕತೆ, ಏನ್ ಡ್ಯೂಟಿ ಇಲ್ವಾ, ಮಾಡ್ತಿದಿರೋ ಇಲ್ವಾ ಅಂತ ಅಂದ್ಬಿಟ್ಟು. ಡ್ಯೂಟಿ ಮಾಡ್ತಾ ಇದೀನಿ, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸೊ ಎಷ್ಟು ಈ ತಿಂಗಳು ಡಿಸೆಂಬರ್ ನಾನು ಅರ್ನಿಂಗ್ಸ್ ಆಗಿದೆ ಅನ್ನೋದನ್ನ ಕೂಡ. ಸೊ ಇವತ್ತಿನ ಡ್ಯೂಟಿ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡುವ. ಸೊ ಹೊರಟಿದ್ದೀನಿ ಈಗ. ಸೊ ಗಾಡಿ ಸ್ಟಾರ್ಟ್ ಮಾಡ್ಕೊಳುವ. ಸೊ ನೋಡ್ಬೋದು, ಅಷ್ಟೇನು ಓಡಿಸಿಲ್ಲ ಗಾಡಿ. ಇಡೀ ತಿಂಗಳಲ್ಲಿ ಲಾಸ್ಟ್ ಸರ್ವಿಸ್ 10,000 ಕಿಲೋಮೀಟರ್ ಮಾಡಿಸಿರೋದು. ಅದಾದ್ಮೇಲೆ ಬರೀ 12,885 ಕಿಲೋಮೀಟರ್ ರನ್ ಆಗಿದೆ. ಸೊ ಗಾಡಿ ಸ್ಟಾರ್ಟ್ ಆಗಾಯ್ತು. ಸೊ ಹೊರಡೋದೀಗ. ಸೊ ಎಲ್ಲ ಆ್ಯಪ್ನು ಕೂಡ ಆನ್ ಮಾಡ್ಕೊತ ಇದ್ದೀನಿ. ಇಲ್ಲಿ ಓಲಾ ಅದಾಗ್ತಾ ಇರಲಿ, ನಮ್ಮ ಯಾತ್ರಿ. ಸೊ ಇದೇ ಥರನೇ ಡ್ಯೂಟಿ ಮಾಡೋಕ್ಕಾಗೋದು, ಒಂದೇ ಆ್ಯಪ್ ಮೇಲೆ ನಂಬ್ಕೊಂಡಂತೂ ಮಾಡೋಕ್ಕಾಗಲ್ಲ. ಯಾವ್ದ್ರಲ್ಲಿ ಬೀಳುತ್ತೆ ಅದರಲ್ಲಿ ಫಾಸ್ಟ್ ಫಾಸ್ಟ್ ಎಲ್ಲ, ಯಾಕಂದ್ರೆ ಕಸ್ಟಮರ್ ಎಲ್ಲದ್ರಲ್ಲೂ ಸ್ಪ್ರೆಡ್ ಆಗಿದ್ದಾರೆ. ಸೊ ನಾವು ಬರೀ ಊಬರ್ನೇ ನಂಬ್ಕೊಂಡು ಅಥವಾ ಓಲಾನೇ ನಂಬ್ಕೊಂಡು ಇಲ್ಲ ರ್ಯಾಪಿಡೋನೇ ನಂಬ್ಕೊಂಡು ಆ ಥರ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳೋದು, ಸರಿನಾ? ಸೊ ಎಲ್ಲ ಅಪ್ಲಿಕೇಶನ್ ಇದ್ರೇನೆ ಒಳ್ಳೇದು. ಯಾವ್ದ್ರಲ್ಲಾದ್ರೂ ಡ್ಯೂಟಿ ಬೀಳಿ, ನಮಗೇನು ಡ್ಯೂಟಿ ಬರಬೇಕು. ಸೊ ಎಲ್ಲ ಆನ್ ಆಗಿದೆ. ಸೊ ನೋಡೋಣ ಯಾವ್ದ್ರಲ್ಲಿ ಡ್ಯೂಟಿ ಬರುತ್ತೆ ಅಂತ. ಸುಮಾರು ಹೊತ್ತಾದ್ಮೇಲೆ ಒಂದು ಡ್ಯೂಟಿ ಬಿತ್ತು. ಎಲ್ಲಿಗಪ್ಪ ಅಂದ್ರೆ JP ನಗರಕ್ಕೆ. ಸೊ ಲೇಬರ್ಸು ಸೊ ಪಿಕಪ್ ಮಾಡೋಣ ಅಂತ ಬಂದಿದ್ದೀನಿ.
4448.
448.
ಟೋಟಲ್ ಆಗಿ ಒಂದು 17 ಕಿಲೋಮೀಟ್ರು. ಸೊ ಇವಾಗ ಬಂದಿದ್ದ ಬಾಡಿಗೆ ಎಷ್ಟಪ್ಪ ಅಂದ್ರೆ 295 ರೂಪಾಯಿ ಕರ್ಕೊಂಬಂದಿದ್ದು. ಚಿಲ್ಡ್ರೆಗೇನೆ ಪ್ರಾಬ್ಲಮ್ ಆಗೈತೆ 5 ರೂಪಾಯಿಗೆ. ಸೊ ಹೆಂಗಾದ್ರೆ ಇಷ್ಟು ಕೊಟ್ಟಿದ್ದೀನಿ. 5 ಸ್ಟಾರ್ ರೇಟಿಂಗ್ ಕೂಡ ಕೊಡುವ ಕೊಟ್ಕೊಂಡು. ಸೊ ಎಷ್ಟಪ್ಪ ಇವನ್ ಕೊಟ್ಟಿದ್ದಾನೆ ಅಂತಂದ್ರೆ ನನ್ಗೆ ಅರ್ನಿಂಗ್ ಬಂದಾಗಿದೆ ಎಷ್ಟು, 272 ರೂಪಾಯಿ ಆಗಿದೆ. ಸರಿನಾ? ಎಲ್ಲಿದ್ದೀನಪ್ಪ ಅಂತಂದ್ರೆ JP Nagar 5th ಫೇಸಲ್ಲಿ ಇದ್ದೀನಿ ಈಗ. ಸೊ ಊಬರಲ್ಲಿ ಇನ್ನೊಂದು ಪಿಕಪ್ ಸಿಕ್ಕೈತೆ, 2-3 ಪಿಕಪ್ ಸಿಕ್ತು. ಎಲ್ಲ ನನ್ನ ಮೊಬೈಲ್ದು ಪ್ರಾಬ್ಲಮ್ ಏನೋ ನೆಟ್ವರ್ಕ್ ಪ್ರಾಬ್ಲಮ್ ಗೊತ್ತಿಲ್ಲ, ಎಕ್ಸೆಪ್ಟ್ ಆಗಿಲ್ಲ. ಸೊ ಇದೇ ಪಿಕಪ್ನು ಕೂಡ 2 ಸತಿ ಕ್ಯಾನ್ಸಲ್ ಆಗೈತೆ, ಬೇರೆಯವ್ರು ಯಾರೋ ಕ್ಯಾನ್ಸಲ್ ಮಾಡಿದ್ದಾರೆ, ಮತ್ತೆ ನನಗೆ ಬಂತು. ಇವಾಗ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಕಸ್ಟಮರ್ ಲೊಕೇಶನ್ ಹತ್ತತ್ರ ಬಂದಿದ್ದೀನಿ. ಲೈವ್ ಲೊಕೇಶನ್ ತೋರಿಸ್ತಿರೋದು. ಎಸ್, ಕಸ್ಟಮರ್ ವೆಯ್ಟ್ ಮಾಡ್ತಿದ್ದಾರೆ.
Burada Bedir.
Straight ಹೋಗ್ಬೋದಾ?
ಹಾ.
120 ಆಗಿದೆ. ರೋಡೇ ಖಾಲಿ ಹೊಡಿತಾರೆ. ರೋಡಲ್ಲಂತೂ ಟ್ರಾಫಿಕ್ ಇಲ್ಲ, ಡ್ಯೂಟಿ ಬೇರೆ ತುಂಬಾ ಕಡಿಮೆ ಬೀಳ್ತಿದೆ. ಅಂದ್ರೆ ಸಾಯಂಕಾಲ ಮೇಲೆ ನ್ಯೂ ಇಯರ್ ಪಾರ್ಟಿ ಇರುತ್ತಲ್ಲ, ಸೊ ಅವಾಗ ಸ್ವಲ್ಪ ಜಾಸ್ತಿ ಡ್ಯೂಟಿ ಬೀಳ್ಬೋದು. ಯಾಕಂದ್ರೆ ನೈಟ್ ಎಲ್ಲ ಫುಲ್ ಡಿಂಗ್ ಚಾಕ್ ಡಿಂಗ್ ಚಾಕ್ ಅಂತ ಅಂದ್ಬಿಟ್ಟು ಸುಮಾರು ಇವೆಂಟ್ಸ್ ನಡೀತದೆ ಬೆಂಗಳೂರಲ್ಲಿ, ಹೋಟ್ಲುಗಳಲ್ಲಿ, ಮಾಲ್ ಮತ್ತೆ MG ರೋಡಲ್ಲಿ ಕೂಡ. ಸೊ ಈ ಸಾಯಂಕಾಲ ಮೇಲೆ ಸ್ವಲ್ಪ ಡ್ಯೂಟಿಗಳು ಜಾಸ್ತಿ ಇರುತ್ತೆ. ಬಟ್ ಏನಂದ್ರೆ ಇವಾಗ ಕಮ್ಮಿ ಇದೆ. ಇವಾಗ ಎಷ್ಟು ಮಾಡಿದ್ದೀನಿ ಅಂತಂದ್ರೆ 490 ರೂಪಾಯಿ ಮಾಡಿದ್ದೀನಿ, ಸರಿನಾ? ಸೊ ಇವಾಗ ಒಂದು ಬಾಡಿಗೆ ಬಂದಿದೆ, ಮತ್ತೆ ಅದನ್ನ MG road ಕಡೆಗೆ ಸೊ ಅಲ್ಲಿ ಡ್ರಾಪ್ ಹಾಕ್ಬಿಟ್ಟು ಮತ್ತೆ ಅಲ್ಲಿಂದ ಹೋಗಿ ಎಲ್ಲಾದ್ರೂ ಊಟ ಮಾಡಬೇಕು. ಊಟ ಮಾಡ್ಕೊಂಡಿದ್ಮೇಲೆ ನೋಡೋಣ. ಟ್ರಾಫಿಕ್ ಅಂತೂ ತೀರಾ ಕಡಿಮೆ. ನಮ್ಮ ಬಸ್ಗಳಲ್ಲಿ, BMTC ಬಸ್ಗಳಲ್ಲಿ ನೋಡೋದಾದ್ರೆ ಒಂದು ಜನನೂ ಇಲ್ಲ, ಎಲ್ಲ ಖಾಲಿ ಖಾಲಿನೇ ಟ್ರಿಪ್ ಹೊಡಿತಾ ಇದ್ದಾರೆ ಅವರು ಕೂಡ. ಸರಿನಾ? ಸೊ ಸಿಕ್ಕೋ ಬಾಡಿಗೆನ ನಾನು ಎಲ್ಲಾನು ಮಾಡ್ತಾ ಇದ್ದೀನಿ. ಬನ್ನಿ ನೋಡುವ ಯಾವ ಥರ ಇರುತ್ತಂತ ಇವತ್ತು. ಸೊ ಮತ್ತೆ ಇವಾಗ ಬಂದಿರೋದು ಡ್ಯೂಟಿ ಬಂದ್ಬಿಟ್ಟು ಊಬರಲ್ಲೇ.
ಸೊ 492 ರೂಪಾಯಿ ಮಾಡಿದ್ದೀನಿ. ಅದರಲ್ಲಿ 49 ರೂಪಾಯಿ ಕಟ್ಟಾಗುತ್ತೆ ಅವ್ರದ್ದು ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಅಂತ, ಸರಿನಾ? ಸೊ ಇದೇ ಮಾಡಿರೋದು ಇವತ್ತೊಂದು 3 ಟ್ರಿಪ್ಪಿಂದ. ಸೊ ಇದೊಂದು ಟ್ರಿಪ್ ಹೋಯ್ತು ಅಂತಂದರೆ ಅರೌಂಡು 200 ರೂಪಾಯಿ ಏನೋ ತೋರಿಸ್ತು. ಎಲ್ಲ ಟೋಟಲಾಗಿ ಕಟ್ಟಾಗಿ ಅಂದ್ಕೊಳ್ಳಿ ಒಂದು 550 ರೂಪಾಯಿ, 600 ರೂಪಾಯಿ ನಿಯರ್ ಬೈ ಆಗುತ್ತೆ. ಸೊ ನೋಡೋಣ, ಇನ್ನೂ ಟೈಮ್ ಇದೆ. ಈಗ ಟೈಮ್ ಎಷ್ಟಾಗಿದೆ ಅಂದರೆ 1:30 ಆಗಿದೆ.
ಹಾಗೆ ಡಿಸೆಂಬರ್ ತಿಂಗಳಲ್ಲಿ ತುಂಬಾ ಡ್ಯೂಟಿಗಳು ಕಡಿಮೆ ಇತ್ತು, ಸರಿನಾ? ಇವತ್ತು ನಡೀತದೆ 31 ಡಿಸೆಂಬರ್ ಇವತ್ತು. ಯಾಕಂದ್ರೆ ನ್ಯೂ ಇಯರ್ ಇದೆ, ನಾಳೆ ನ್ಯೂ ಇಯರ್ ಇದೆ, ಹೊಸ ವರ್ಷಕ್ಕೆ 2024ಕ್ಕೆ ಕಾಲಿಡ್ತಾ ಇದೀವಿ. ಸೊ ಹಂಗಾಗಿ ಏನಾಗುತ್ತೆ ಅಂದ್ರೆ ಇವತ್ತು ಈವೆಂಟ್ ಪಾರ್ಟಿ ಅಂತ ತುಂಬಾ ಜೋರಾಗಿರುತ್ತೆ. MG road ಮತ್ತೆ ಬ್ರಿಗೇಡ್ ರೋಡ್ ಎಲ್ಲ ನೀವು ಅಂದ್ರೆ ಸಿಕ್ಕಾಪಟ್ಟೆ ಹೈ ಸೆಕ್ಯೂರಿಟಿ ಕ್ಯಾಮ್ರಾಗಳು ಹಾಕೊಂಡು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸೊ ಎಲ್ಲೋ ಗಾಡಿ ನಿಲ್ಸಕ್ಕೆ ಬಿಡ್ತಾ ಇಲ್ಲ ಇವಾಗ್ಲೇನೆ ಆಲ್ರೆಡಿ. ಇವಾಗ ಎಷ್ಟಪ್ಪ ಟೈಮ್ ಅಂತಂದ್ರೆ 3:30 ಆಗ್ತಾ ಬಂತು, ಸರಿನಾ? ಇವತ್ತೇನ್ ಡ್ಯೂಟಿಗೆ ಏನ್ ಪ್ರಾಬ್ಲಮ್ ಏನ್ ಆಗಲ್ಲ, ಚೆನ್ನಾಗಿ ನಡೀತದೆ. ಮಿನಿಮಮ್ ಮತ್ತೆ ಲಾಂಗ್ ಡಿಸ್ಟೆನ್ಸ್ ಇವೆಲ್ಲ ತುಂಬಾ ನಡೀತವೆ. ಬಟ್ ಏನಂದ್ರೆ ಸಾಯಂಕಾಲ ಆಯ್ತಿದ್ದಂಗೆನೆ ಟ್ರಾಫಿಕ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಇದು ಪ್ರತಿ ವರ್ಷ ಇರುವಂತ ಪ್ರಾಬ್ಲಮ್ ಬೆಂಗಳೂರಲ್ಲಿ. ಸೊ ಅದೇನು ಮಾಡಕ್ಕಾಗಲ್ಲ. ಹಾಗೆ ಈ ವಿಡಿಯೋ ಕೂಡ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೇನೆ ಅಪ್ಲೋಡ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ, ಅಂದ್ರೆ 31ನೇ ತಾರೀಕು ಇವತ್ತೇ. ಸೊ ಬೇಗ ನಾನು ಮನೆಗೆ ಹೋಗ್ತೀನಿ, ಯಾಕಂದ್ರೆ ಮಿನಿಮಮ್ ಒಂದ್ 2 ಅವರ್ ಆದ್ರೂ ಬೇಕಾಗುತ್ತೆ ಎಡಿಟಿಂಗ್ ಮಾಡೋಕ್ಕೋಸ್ಕರ. ಸೊ ಎಷ್ಟಾಗುತ್ತೆ ಅಷ್ಟು ಟ್ರಿಪ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದ್ಬಿಟ್ಟು ಎಷ್ಟಾಗಿದೆ ಅಂದ್ರೆ 750 ರೂಪಾಯಿ ದುಡ್ಡಾಗಿದೆ.
ನೀವು ನೋಡ್ಬೋದು 753 ರೂಪಾಯಿ ಆಗಿದೆ. ಸೊ ಬರೀ ಇದ್ರಲ್ಲಿ ಮಾತ್ರ ಮಾಡಿರೋದು, ಊಬರಲ್ಲಿ.
ನೀವು ನೋಡ್ದಂಗೆ ಸ್ಕ್ರೀನ್ ರೆಕಾರ್ಡಿಂಗು 750 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಬರೀ ಊಬರಲ್ಲಿ ಮಾತ್ರನೇ ಮಾಡಿರೋದು, ಯಾವ್ದ್ರಲ್ಲೂ ಡ್ಯೂಟಿ ಏನ್ ಬರ್ತಾ ಇಲ್ಲ. ಅಂದ್ರೆ ಬರ್ತಾ ಇದೆ, ಅದ್ರಲ್ಲಿ ಯಾವ್ದ್ರಲ್ಲೂ ಅಡ್ಜಸ್ಟ್ ಆಗಿಲ್ಲ. ಸೊ ನನಗೆ ಸೆಟ್ ಆಗಿದ್ ಯಾವ್ದಂತಂದ್ರೆ ಊಬರಲ್ಲಿ. ಸೊ 750 ರೂಪಾಯಿ. ಸೊ ಎಷ್ಟಪ್ಪ ಟೈಮ್ ಅಂತಂದ್ರೆ 3:15 ಆಗಿದೆ, ಸರಿನಾ? ಸೊ ನೆಕ್ಸ್ಟ್ ನೋಡೋಣ, ಇನ್ನೊಂದು 10-15 ನಿಮಿಷ ರೆಸ್ಟ್ ಮಾಡ್ಕೊಂಡು ಮತ್ತೆ ಡ್ಯೂಟಿನ ಸ್ಟಾರ್ಟ್ ಮಾಡ್ತೀನಿ. ಎಷ್ಟು ಏನಾಗುತ್ತೆ ಅನ್ನೋದು ನಿಮ್ಗೊಂದು ಐಡಿಯಾ ಬರುತ್ತೆ. ಹಾಗೆ ಇವತ್ತು ತುಂಬಾ ಕಿರಿಕ್ ಕೂಡ ಇರುತ್ತೆ, ಸರಿನಾ? ಸೊ ಹುಷಾರಾಗಿ ಗಾಡಿ ಓಡಿಸ್ಕೋಬೇಕು, ಯಾಕಂತಂದ್ರೆ ಎಣ್ಣೆ ಹೊಡೆದಿರ್ತಾರೆ. ಸೊ ಅವ್ರ ಹತ್ರ ಏನ್ ಮಾತಾಡೋದು, ಅವ್ರ ಮನ ಬಂದಂತೆ ಅವರು ಇರ್ತಾರೆ. ಇವತ್ತೊಂದ್ ದಿವಸ ಎಂಜಾಯ್ ಮಾಡ್ಲಿ ಅಂತ ನಾವು ಕೂಡ ಒಂದ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು. ಮತ್ತೆ ಎಣ್ಣೆ ಹೊಡೆದು ಗಾಡಿ ಓಡಿಸೋದು ಈ ತರ ಎಲ್ಲ ಇರ್ತಾರೆ, ವೀಲಿಂಗ್ ಮಾಡೋದು ಈ ತರ ಎಲ್ಲ ಇರ್ತಾರೆ. ಸೊ ಅದರಿಂದ ತುಂಬಾ ನಾವು ಹುಷಾರಾಗಿರ್ಬೇಕು. ಆದಷ್ಟು ಬೇಗನೆ ನಾನು ಹೋಗಿ ಮನೆಗೆ ಸೇರ್ಕೊಂತೀನಿ, ಯಾಕಂತಂದ್ರೆ ಸುಮ್ನೆ ಕಿರಿಕ್ ಮಾಡೋದ್ ಬೇಡ. ಆಕ್ಸಿಡೆಂಟ್ ಆಗೋದು, ಸ್ಪೀಡ್ ಆಗಿ ಓಡಿಸೋದು, ರ್ಯಾಶ್ ಮಾಡ್ತಾರೆ ಡ್ರೈವಿಂಗ್ ಮಾಡೋದು. ಸೊ ಇದೆಲ್ಲ ಮಾಡೋರು ತುಂಬಾ ಜನ ಇದಾರೆ. ಸೊ ಹಂಗಾಗಿ ಸ್ವಲ್ಪ ನಾವು ಕೇರ್ಫುಲ್ ಆಗಿರೋದು ಒಳ್ಳೇದು, ಸೇಫ್ಟಿ ಇಂಪಾರ್ಟೆಂಟ್. ಸೊ ಹಂಗಾಗಿ ನಾನು ಬೇಗ ಮನೆಗೆ ಹೋಗ್ತೀನಿ. ಸೊ ಫ್ಯಾಮಿಲಿ ಜೊತೆಗೇನೆ ಇವತ್ತು ನ್ಯೂ ಇಯರ್ ಆಚರಣೆ ಮಾಡೋದು. ಸೊ ಆಗ ಬೇಗ ಹೋಗ್ಬಿಟ್ರೆ ನಾವು ಟಿವಿನೆಲ್ಲ ನೋಡ್ಬೋದು, ಡಿಂಗ್ ಚಾಕ್ ಡಿಂಗ್ ಚಾಕ್ ಅಂತ ಅಂದ್ಬಿಟ್ಟು ನ್ಯೂಸ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ಲೈವ್ ಟೆಲಿಕಾಸ್ಟ್ ಮಾಡ್ತಾರೆ, ಸರಿನಾ? ಸೊ ಅದನ್ನ ನೋಡಿ ಎಂಜಾಯ್ ಮಾಡ್ಬೋದು. ಹಂಗಾಗಿ ಸ್ವಲ್ಪ ಬೇಗ ಹೊರಡ್ತೀನಿ. ಸೊ ಬನ್ನಿ ನೋಡೋಣ ಎಷ್ಟಾಗುತ್ತೆ ಡ್ಯೂಟಿ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಟೈಮ್ ಬಂದು ನೋಡ್ಬೋದು 5 ಗಂಟೆ 41 ನಿಮಿಷ.
ಸೊ ಬರೀ ಊಬರಲ್ಲೇ ಡ್ಯೂಟಿ ಮಾಡ್ತಾ ಇರೋದು, ಸರಿನಾ? ಎಷ್ಟು ಮಾಡಿದ್ದೀನಿ ಅಂತಂದ್ರೆ 1114 ರೂಪಾಯಿ.
ನೋಡ್ಬೋದು ಯಾವ ಮಟ್ಟಕ್ಕೆ ಖಾಲಿ ಹೊಡಿತಾ ಇದೆ ಅಂತ ಅಂದ್ಬಿಟ್ಟು ಬೆಂಗಳೂರು, ಅದು ಪೀಕ್ ಟೈಮ್ ಅಲ್ಲಿ. ಗ್ಯಾಸ್ ಬೇರೆ ಖಾಲಿ ಆಗೈತೆ. ರೆಡ್ ಪಾಯಿಂಟ್ ಲಾಸ್ಟ್ ಪಾಯಿಂಟ್ ಅಲ್ಲಿ ಇದೆ. ಇಲ್ಲಿ ಯೂಟರ್ನ್ ಬೇರೆ ಮಾಡ್ಬೇಕು, ರೈಟ್ ಟರ್ನ್ ಇಲ್ವಲ್ಲಪ್ಪ. ಇಲ್ಲಿ ಬಿಟ್ರೆ ಟರ್ನಿಂಗ್ ಬೇರೆ ಇಲ್ಲ. ಸೊ ಇಲ್ಲೇ ಯೂಟರ್ನ್ ಮಾಡ್ಲೇಬೇಕು. ಮುಂಚೆ ಇತ್ತು, ಬಟ್ ಇವಾಗ ಇಲ್ಲಿ ಇಲ್ವಲ್ಲ. ಕಸ್ಟಮರ್ ಲೊಕೇಶನ್ ಇಲ್ಲಿ ಕೊಟ್ಟವ್ರೆ, ಬಂದಿದ್ದೀನಿ ಪಿಕಪ್ ಮಾಡೋಣ ಅಂತ. ಹೇಳ್ಬೇಕಂದ್ರೆ ಮಿಸ್ಟೇಕ್ ಆಗೋಯ್ತು ಕಸ್ಟಮರ್ ಲೊಕೇಶನ್. ಸೊ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. ಟೈಮ್ ಬಂದು 6:45 ಆಯ್ತು. ಡ್ಯೂಟಿ ಬರ್ತಿದೆ, ಬಟ್ ಏನಂದ್ರೆ ಗಾಡಿನಲ್ಲಿ ಗ್ಯಾಸ್ ಇಲ್ಲ. ಹಾಗೆ ಮನೆ ಕಡೆನೂ ಹೋಗ್ಬೇಕು ಅಂತ ಬೇಗ ಅಂತ ಪ್ಲಾನ್ ಮಾಡ್ಕೊಂಡಿದೀನಿ. ಯಾಕಂದ್ರೆ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಲ್ಲ ಇದು. ಸೊ ಅದಕ್ಕೋಸ್ಕರ ಯಾವ್ದಾದ್ರು ಮನೆ ಕಡೆಗೆ ಬಾಡಿಗೆ ಸಿಕ್ಕಿದ್ರೆ ಹೋಗ್ಬಿಡುವ ಅಂತ. ಹೇಳ್ಬೇಕಂದ್ರೆ ಇಂದಿರಾನಗರ MG road ಕಡೆ ತುಂಬಾ ಬಾಡಿಗೆಗಳು ಬೀಳ್ತಿದೆ, ಬಟ್ ನಾನೇ ಹೋಗ್ತಾ ಇಲ್ಲ, ತಗೊಂತಾ ಇಲ್ಲ.
ಸೊ ಡ್ಯೂಟಿ ಬರ್ತಾ ಇದೆ, ಏನಂದ್ರೆ ಡ್ಯೂಟಿ ತಗೊಂತಾ ಇಲ್ಲ ನಾನು. ಸೊ ಮನೆ ಕಡೆಗೆ ಹೊರಡೋಣ ಅಂತ ಅಂದ್ಬಿಟ್ಟು. ಸೊ ಎಷ್ಟಪ್ಪ ಇವತ್ತು ನನ್ನ income ಆಗಿರೋದು ಅಂತಂದ್ರೆ 1464 ರೂಪಾಯಿ ಆಗಿದೆ. ಈ ಎಣ್ಣೆ ಪಾರ್ಟಿಗಳು ಜಾಸ್ತಿ, ಸೊ ಹಂಗಾಗಿ ಮಾಡ್ತಾ ಇಲ್ಲ ಡ್ಯೂಟಿನ.
ಸೊ ಟ್ರಾಫಿಕ್ ಜಾಮ್ ಕೂಡ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಮನೆ ಕಡೆ ಹೊರಟ್ಬಿಟ್ಟಿದ್ದೀನಿ ಗುರು.
ಸ್ವಲ್ಪ ಬೇಗ ಹಂಗೆ ಹೊರಟಿದ್ದೀನಿ. ಯಾಕಪ್ಪ ಅಂತಂದ್ರೆ ಸುಮ್ಮನೆ ಎಣ್ಣೆ ಹೊಡ್ಕೊಂಡು ಗಾಡಿ ಓಡಿಸೋರು ಜಾಸ್ತಿ, ಮತ್ತೆ ಕಸ್ಟಮರ್ ಕೂಡ ಎಣ್ಣೆ ಹೊಡೆದಿರ್ತಾರೆ. ಅವರು ಎಣ್ಣೆ ಹೊಡ್ಕೊಂಡು ಸುಮ್ಮನೆ ಬಾಯಿಗೆ ಬಂದಂಗೆ ಬೇಕಾಬಿಟ್ಟಿ ಮಾತಾಡೋರೆಲ್ಲ ಸ್ವಲ್ಪ ಜಾಸ್ತಿ ಇರ್ತಾರೆ. ಅದರಲ್ಲೂ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು, ಸರಿನಾ? ಈ ಅವ್ರ ಮೈ ಮೇಲೆ ಪ್ರಜ್ಞೆನೇ ಇರಲ್ಲ, ಆ ಮಟ್ಟಕ್ಕೆ ಎಣ್ಣೆ ಹೊಡೆದಿರ್ತಾರೆ ಇವತ್ತು. ಸೊ ಮತ್ತೆ ಪೊಲೀಸ್ ಅವ್ರದ್ದು ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಪೊಲೀಸರು ನಮ್ಮನ್ನೇ ಹಿಡ್ಕೊಂತಾರೆ. ಅವ್ ಮೈ ಮೇಲೆ ಒಂಚೂರು ಪ್ರಜ್ಞೆ ಇರೋದಿಲ್ಲ, ಎಲ್ಲಿಗೆ ಹೋಗ್ಬೇಕು ಏನು ಅಂತ. ಮತ್ತೆ ಏನ್ ಗೊತ್ತಾ, ನಾವೇನೋ ಆಸೆಗೋಸ್ಕರ ನಮ್ಮ ಹೊಟ್ಟೆ ಪಾಡಿಗೋಸ್ಕರ ಪಿಕಪ್ ಮಾಡ್ತೀವಿ ಅನ್ಕೊಳ್ಳಿ. ಪಿಕಪ್ ಮಾಡಿ ಡ್ರಾಪ್ ಮಾಡೋ ಇದು ಲೊಕೇಶನ್, ಡ್ರಾಪ್ ಲೊಕೇಶನ್ ಇಲ್ಲ ಕರೆಕ್ಟಾಗಿ ಹಾಕಿರಲ್ಲ, ಇಲ್ಲ ಅಂತ ಅಂದ್ರೆ ಕೊಡಲ್ಲ, ಸರಿನಾ? ಸೊ ಈ ಕಷ್ಟ ಯಾಕೆ ಅನ್ಭವಿಸ್ಬೇಕು? ಇದಕ್ಕಿಂತ ಒಳ್ಳೇದು ನನ್ನ ಫ್ಯಾಮಿಲಿ ಜೊತೆ ನಮ್ದು ಹೊಸ ವರ್ಷ ಆಚರಿಸ್ಕೋಬಹುದು. ಸೊ ಆ ರೀಸನ್ ಇಂದ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಬೇಗನೆ ಮನೆಗೆ ಹೋಗಿ ಸೇರ್ಕೊಂತ ಇದ್ದೀನಿ. ರಿಸ್ಕ್ ತಗೊಂಡ್ ಡ್ಯೂಟಿ ಮಾಡೋದ್ ಬೇಡ ಅಂತ ಅಷ್ಟೇ, ಒಂದೇ ಕಾರಣಕ್ಕೋಸ್ಕರ ಅಷ್ಟೇನೆ ಬೇಗ ಮನೆಗೆ ಬರ್ತಾ ಇದ್ದೀನಿ. ಇನ್ನು ಎಷ್ಟಪ್ಪ 8 ಗಂಟೆ. ಹೆಂಗೆ ಆಟ ಆಡ್ಕೊಂಡು ಡ್ಯೂಟಿ ಮಾಡ್ತೀನಿ ಅಂತ ಅಂದ್ರೂ 2,500 ರೂಪಾಯಿ ಮೇಲೆ ದಾಟಿಸ್ಬೋದಿತ್ತು. ಬಟ್ ಏನಂತಂದ್ರೆ ಹೇಳ್ದಂಗೆ ಎಣ್ಣೆ ಹೊಡೆದಿರ್ತಾರೆ. ಹೇಳ್ಬೇಕ, ಪಬ್ಬು ಬಾರ್ಗ್ ಹೋಗಕ್ಕಿಂತ ಮುಂಚೆ ಫಸ್ಟೇ ಹ್ಯಾಂಗ್ ಓವರ್ ಆಗಿರ್ತಾರೆ, ಸರಿನಾ? ಸೊ ಫಸ್ಟೇನೆ ಮಿಕ್ಸಿಂಗ್ ಎಲ್ಲ ಮಾಡ್ಕೊಂಡು ಕುಡ್ಕೊಂಡು ನಮ್ ಗಾಡಿನಲ್ಲೇ ಕುಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ಆಲ್ರೆಡಿ ಅವಾಗ್ಲೇ ಒಂದು ಕಸ್ಟಮರು ಪಾರ್ಟಿಗೆ ಅಂತಾನೆ ಡ್ರಾಪ್ ಮಾಡಿದ್ದು, ಲಾಸ್ಟ್ ಕಸ್ಟಮರ್ನ, ಸರಿನಾ? ಸೊ ಅವ್ರು ಕೂಡ ಫಸ್ಟ್ ಹ್ಯಾಂಗ್ ಓವರ್ ಇದ್ರು. ಸೊ ಆ ರೀಸನ್ ಇಂದ ಬೆಟರ್ ಏನಪ್ಪಾ ಅಂತ ಅಂದ್ರೆ ತೆಪ್ಪಗೆ ನಮ್ಮ ಮನೆಗೆ ಹೋಗಿ ಸೇಫ್ ಆಗಿ ಸೇರ್ಕೊಳೋದು ಒಳ್ಳೇದು. ದುಡಿಯೋಣ, ಇವತ್ತಿಲ್ಲ ನಾಳೆ ದುಡಿಬೋದು. ಬಟ್ ಏನಂದ್ರೆ ಬ್ಯಾಡ್ದಿದ್ದೆಲ್ಲ ರಿಸ್ಕ್ ಎಲ್ಲ ತಕೊಂಡು ದುಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮೇನ್ ಏನಂತಂದ್ರೆ ಇವತ್ತು ಪೊಲೀಸರು ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಒಂದ್ ಸಣ್ಣ ಪುಟ್ಟ ನಡೀತು ಅಂತಂದ್ರು ದೊಡ್ಡ ಗಲಾಟೆ ಆಯ್ತದೆ. ಮತ್ತೆ ಗಲಾಟೆ ಮಾಡೋರು ಜಾಸ್ತಿ. ಅವ್ರು ಕೂಡ ಮತ್ತೆ ಅವ್ರ ಹಿಂದೆ ಮುಂದೆ ಏನ್ ಯೋಚನೆ ಮಾಡಕ್ ಹೋಗಲ್ಲ, ನಮ್ಮನ್ನೇ ಎತ್ತಾಕೊಂಡು ಹೋಗ್ಬಿಡ್ತಾರೆ ಗುರು. ಅದಕ್ಕೆ ಏನಪ್ಪಾ, ಸೇಫ್ ಆಗಿ ಮನೆಗೆ ಸೇರ್ಕೊಂಡ್ಬಿಡೋದು ಒಳ್ಳೇದು, ಒಳ್ಳೇದಾಗ್ಲಿ. ಮತ್ತೆ ಏನ್ ಗೊತ್ತಾ, ನಾಳೆ ಹೊಸ ವರ್ಷ ಬರ್ತಿದೆ, ಏನಾದ್ರೂ ಒಂದ್ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಯ್ತು, ನಾವು ಕಷ್ಟಪಟ್ಟು ದುಡ್ದಿರ್ತೀವಿ, ಆ ದುಡ್ಡು ನಮ್ಗೆ ಸಿಗ್ತಾ ಇಲ್ಲ, ಅವ್ರು ಕೊಡ್ಲಿಲ್ಲ ಅಂತಂದ್ರೆ ನಮ್ಗೆ ತುಂಬಾ ಬೇಜಾರಾಗ್ಬಿಡುತ್ತೆ.
ಸೊ ಟೈಮ್ ಬಂದು ನೋಡ್ಬೋದು ಎಷ್ಟಾಗಿದೆ ಅಂತ ಅಂದರೆ 7 ಗಂಟೆ 59 ನಿಮಿಷ, ಸರಿನಾ? 59 ನಿಮಿಷ ಆಗಿದೆ. ಸೊ ಇವತ್ತು ಯಾವುದ್ರಲ್ಲಪ್ಪ ಡ್ಯೂಟಿ ಮಾಡಿದ್ದು ಅಂತಂದರೆ ನೀವು ಸ್ಕ್ರೀನ್ ರೆಕಾರ್ಡಿಂಗಲ್ಲಿ ನೋಡ್ಬೋದು.
1464 ರೂಪಾಯಿ ಮಾಡಿದ್ದೀನಿ, ಸರಿನಾ? ಓಲಾದಲ್ಲಿ ಯಾವುದೂ ಡ್ಯೂಟಿ ಮಾಡಿಲ್ಲ ನಾನು. ನೋಡಿ, ಒಂದು ಬುಕ್ಕಿಂಗ್ ಮಾಡಿ ತಗೊಂಡಿಲ್ಲ ಇವತ್ತು. ಹಾಗೆ ನಮ್ಮ ಯಾತ್ರಿನಲ್ಲಿ ಕೂಡ ಯಾವುದೇ ಥರ ಡ್ಯೂಟಿ ತಗೊಂಡಿಲ್ಲ. ಸೊ ನಮ್ಮ ಯಾತ್ರೆಯಲ್ಲಿ ಕೂಡ ಒಂದು ಡ್ಯೂಟಿ ಮಾಡಿಲ್ಲ ಇವತ್ತು. ಹಾಗೆ ರ್ಯಾಪಿಡೋ, ಸೊ ಅದ್ರಲ್ಲಿ ಕೂಡ ಝೀರೋ ಬುಕ್ಕಿಂಗ್ಸ್ ಇವತ್ತು ಮಾಡಿರೋದು, ಝೀರೋ ಆರ್ಡರ್ ಅಂತ ನೋಡ್ಬೋದು ನೀವು. ಸೊ ಇದು ಮೈನಸ್ ಬ್ಯಾಲೆನ್ಸ್ ಇದೆ. ಸೊ ಟುಡೇ ಅರ್ನಿಂಗ್ ಅಂತ ಇದೆಲ್ಲ, ಸೊ ನೀವು ನೋಡ್ಬೋದು ಎಲ್ಲ ಝೀರೋನೇ ಇರೋದು. ಸೊ ಗಾಡಿನ ಪಾರ್ಕ್ ಮಾಡಿ ಎಲ್ಲ ಆಯಿತು. ಈಗ ಏನಪ್ಪ ವಿಷಯ ಬೇಗ ಬಂದಿದ್ದು ಅಂತಂದರೆ, ಆಗಲೇ ಹೇಳ್ದಂಗೆ ಸುಮ್ಮನೆ ಕೇಸ್ಗಳಾಗಲಿ ಯಾವುದೋ ಸಣ್ಣ ಪುಟ್ಟ ವಿಷಯಕ್ಕೋಸ್ಕರನೇ ನಮ್ಮನ್ನು ಟಾರ್ಗೆಟ್ ಮಾಡೋ ಅಂತ ಕೂಡ ಇರ್ತವೆ, ಸರಿನಾ? ಸೊ ಹಂಗಾಗಿ ಈ ಎಣ್ಣೆ ಹೊಡೆದವ್ರ ಹತ್ರ ಏನು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಆ ರೀಸನ್ನಿಂದ ಸ್ವಲ್ಪ ಬೇಗ ಬಂದ್ಬಿಟ್ಟೆ. ಡ್ಯೂಟಿ ಆಗೋದು ಆಗಲ್ಲ ಅಂತ ಇಲ್ಲ, ಬಟ್ ಸುಮ್ಮನೆ ಯಾಕೆ ಕೇಸ್ ಮಾಡ್ಕೊಳೋಣ ಹೇಳಿ. ಸಣ್ಣ ಪುಟ್ಟ ವಿಷಯಕ್ಕೆ ನಾವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳಿದ್ರೆ ನಮ್ಗೆ ಅರ್ಥ ಆಗಲ್ಲ. ಆಮೇಲೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂದ್ರೆ ಸಾಕು, ಅಲ್ಲಿಗೆ ಕೇಸು ಅವು ಇವು ಮಾಡ್ಕೊಳೋದು ಬೇಡ ಅಂತ ಅಂದ್ಬಿಟ್ಟು ಹೊಸ ವರ್ಷ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಫ್ಯಾಮಿಲಿ ಜೊತೆ ಸೊ ಬೇಗ ಬಂದಿದ್ದೀನಿ. ಸೊ ನೀವು ನೋಡ್ದಂಗೆ ಒಟ್ಟು 1500 ರೂಪಾಯಿ ನನ್ನ ಅರ್ನಿಂಗ್ಸ್ ಆಗಿದೆ ಇವತ್ತೊಂದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್ ಅಂತ ಈ ವಿಡಿಯೋನ ಮುಗಿಸ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.